ಇರೋ ಗಂಟ ಅಮ್ಮನ ಮೇಲೆ ಗೊತ್ತಾಗಿಲ್ಲ. ಅಮ್ಮ ಎಲ್ಲ ಎಣ್ಣೆ ಹಚ್ಚಿದ್ರೆ ಏ ಛೀ ಥೂ, ಎಣ್ಣೆ ಬೇಡ ಎಣ್ಣೆ ಬೇಡ ಅಂತಿದ್ದೆ. ಆದರೆ ಇವಾಗ ನಾವು ಹಚ್ಕೊಳಕ್ಕೆ ಇಷ್ಟಪಡ್ತೀವಿ ಎಣ್ಣೆ. ನೋಡಿ, ಡ್ರೆಸ್ ನೆನೆ ತೊಗೊಂಡಿದ್ದು ಹೇಗಿದೆ ಅಂತ. ಸೊ ನಂಜನಗೂಡಿನ ನಂಜುಂಡೇಶ್ವರ ಎಲ್ಲ
ಬರ್ತಾಳೆ.
ತುಂಬ ಜನ ವಿಶ್ ಮಾಡಿದ್ದೀರಲ್ಲ, ಧನ್ಯವಾದ. ಬರ್ತಡೇಗೆ ಮೊದಲು ಎಣ್ಣೆ ಹಾಕೋಣ ಅಂತ ಎಣ್ಣೆ ಹಚ್ಕೊತಾ ಇದ್ದೀನಿ. ಬೆಳಗ್ಗೆನೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು. ನಾನು ಚಿಕ್ಕದ್ರಲ್ಲಿದ್ದಾಗ ನಮ್ಮಮ್ಮ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತಾಯಿದ್ರು. ಸೊ ಅಮ್ಮ ಇರೋ ಗಂಟ ಅಮ್ಮನ ಮೇಲೆ ಗೊತ್ತಾಗಿಲ್ಲ. ಅಮ್ಮ ಎಲ್ಲ ಎಣ್ಣೆ ಹಚ್ಚಿದ್ರೆ ಏ ಛೀ ಥೂ, ಎಣ್ಣೆ ಬೇಡ ಎಣ್ಣೆ ಬೇಡ ಅಂತಿದ್ದೆ. ಆದರೆ ಇವಾಗ ನಾವು ಹಚ್ಕೊಳಕ್ಕೆ ಇಷ್ಟಪಡ್ತೀವಿ, ಎಣ್ಣೆ ಹಚ್ಚೋರಿಲ್ಲ, ಆ ಕೈಗಳಿಲ್ಲ. ಅದಕ್ಕೆ ಹೇಳೋದು ಫ್ರೆಂಡ್ಸ್, ತಾಯಿ ಇದ್ದಾಗ ಆ ಒಂದು ಇದಿದೆಯಲ್ಲ, ಅದನ್ನ ಅನುಭವಿಸ್ಬಿಡಿ. ತಾಯಿ ಹೋದ್ಮೇಲೆ ಅನುಭವ್ಸೋಕೆ ಹೋಗಬೇಡಿ, ಅದು ಸಿಗಲ್ಲ ಆ ಪ್ರೀತಿ. ಯಾರೇ ತಾಯಿ ಆದರೂ ಆ ತಾಯಿ, ಎತ್ತು ತಾಯಿ ತೋರಿಸುವಂಥ ಒಂದು ಪ್ರೀತಿ ಕಾಳಜಿ ಇದೆಯಲ್ಲ, ಅದು ಯಾರು ತೋರ್ಸೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕಂದರೆ ನನ್ನ ತಾಯಿ ಎಣ್ಣೆ ಹಚ್ಚಿ ನಂಗೆ ಸ್ನಾನ ಮಾಡಿ, ಅವರು ಫಸ್ಟ್ ಪೂಜೆ ಮಾಡಿ ನನಗೆ ಕುಂಕುಮ ಇಟ್ಟು, ನನ್ನ ತಾಯಿ ಇಲ್ಲ. I miss you ಮಮ್ಮ. ನಮ್ಮ ತಾಯಿನ ಮಿಸ್ ಮಾಡ್ಕೋತಾ ಇದ್ದೀನಿ. ನಾನು ತುಂಬ ಒಂದು ಸಾವಿರಾರು ಜನಕ್ಕೆ ನನ್ನ ತಾಯಿಯಾಗಿರ್ಬೋದು, ಸಾವಿರಾರು ಜನ ನನ್ನ ಅಮ್ಮ ಅಂತ ಕರಿಬೋದು ಅಲ್ವಾ? ಸೊ ನನಗೂ ಒಂದು ಅಮ್ಮ ಇರಬೇಕು ಅನ್ನೋ ಆಸೆ ಇತ್ತು. ನನ್ನಮ್ಮನ ಅಂದರೆ ನಮ್ಮಮ್ಮ ಪ್ರೀತಿ ತೋರಿಸುವಾಗ ನಾನು ಹೋಗಲೇ ಇಲ್ಲ. ಆ ಪ್ರೀತಿ ತೋರಿಸುವಾಗ ನನಗೆ ಅಯ್ಯೋ ಏನು ಹಿಂಗೆ ಮಾಡ್ತಾರೋ, ಏನಕ್ಕೆ ಹಿಂಗೆ ಜೀವ ತಿಂತಾರೆ ಅನ್ನುವೆ, ಏನಕ್ಕೆ ಯಾವಾಗಲೂ ಊರಿಗೆ ಕರಿತೀರ, ಯಾವಾಗಲೂ ಊರಿಗೆ ಕರಿತೀರ ಅಂತ ಅಲ್ಲಿ ಹೋಗಿ ಗಲಾಟೆ ಮಾಡುವೆ. ಆದರೆ ಇವತ್ತು ಬರ್ತಡೇ ಬಾ ಅಂತ ಕರೆಯೋದಿರಲ್ಲ ಫ್ರೆಂಡ್ಸ್. ಪಾಪ ಎಷ್ಟೋ ಹೆಣ್ಮಕ್ಳು ತಂದೆ ತಾಯಿಗಳಿಲ್ದಾಗ ಇದೆ ಅಳ್ತಿರ್ತೀರ, ಅಳ್ಬೇಡಿ ಅಲ್ವಾ? ಯಾರೂ ನಿಮ್ಮ ತಾಯಿ ಇಲ್ಲ ಅಂದಾಗ ನನ್ನ ನೆನೆಸ್ಕೊಳ್ಳಿ, ನಾನು ನಿಮ್ಗೆ ಅಮ್ಮ ಆಗಿ ಇದು ಮಾಡ್ತೀನಿ. ಖಂಡಿತವಾಗ್ಲೂ ನಿಮ್ಮ ಬರ್ತಡೇ ವಿಶ್ ಯಾರಾದರೂ ಇತ್ತು ಅಂದರೆ ಖಂಡಿತ ನನಗೆ ಕಳಿಸಿ, ನಾನು ವಿಶ್ ಮಾಡ್ತೀನಿ. ನಾನು ತಾಯಿಯಾಗಿ ನಿಮಗೆ ವಿಶ್ ಮಾಡ್ತೀನಿ. ನನಗೆ ಸಿಕ್ಕಿಲ್ಲ, ಬಟ್ ನಾನು ನಿಮಗೆ ಸಿಕ್ಕೋ ಥರ ಮಾಡ್ತೀನಿ. ಯಾರಿಗೆ ತಾಯಿ ಇಲ್ಲ ಖಂಡಿತ ಕಮೆಂಟ್ ಹಾಕಿ, ನಾನು ನಿಮ್ಮ ತಾಯಿ ಥರನೇ ಇದು ಮಾಡ್ತೀನಿ. ನನಗೆ ಇವತ್ತು ತುಂಬ ಅಳು ಬರ್ತಿದೆ. ಸರಿ ಫ್ರೆಂಡ್ಸ್, ಸ್ನಾನ ಮಾಡ್ಕೊತೀನಿ. ಇವತ್ತೆಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು, ಇವತ್ತು ನನ್ನ ಬರ್ತಡೇ, ಸೊ ನಾನು ಅಳ್ಬಾರ್ದು. ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ನಾನು ಬಂದ್ಬಿಟ್ಟು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಗೆಸ್ ಮಾಡಿ, ಗೆಸ್ ಮಾಡಿಬಿಟ್ಟು ಇದು ಮಾಡಿ. ನಿಮಗೆ ತಾಯಿ ಇಲ್ಲ ಅಂತ ಯಾವತ್ತೂ ಅಂದ್ಕೋಬೇಡಿ, ನಾನು ನಿಮ್ಮ ತಾಯಿ ಆಗಿರ್ತೀನಿ. ನನ್ನ ನಿಮ್ಮ ಬರ್ತಡೇ ಇದ್ದಿತ್ತು ಅಂದರೆ ಖಂಡಿತವಾಗ್ಲೂ ನನ್ನ ಪರ್ಸ್ನಲ್ ನಂಬರ್ ಇದೆಯಲ್ವ, ನನ್ನ ಪರ್ಸ್ನಲ್ ನಂಬರ್ ಕಾಲ್ ಮಾಡಿ ಹೇಳಿ, ನನ್ನ ಬರ್ತಡೇ ಇದೆ ಅಮ್ಮ, ಖಂಡಿತವಾಗ್ಲೂ ನೀವು ಯೂಟ್ಯೂಬಲ್ಲಿ ನಾನು ವಿಶ್ ಮಾಡಿ ಅನ್ನಿ. ಖಂಡಿತವಾಗ್ಲೂ ನಿಮ್ಮ ಹೆಸ್ರು ಹೇಳಿ ವಿಶ್ ಮಾಡ್ತೀನಿ ಖಂಡಿತವಾಗ್ಲೂ. ದೇವರು ಒಳ್ಳೇದು ಮಾಡಲಿ. ಸೊ ತಾಯಿ ಇರೋರು ದಯವಿಟ್ಟು ಆ ಪ್ರೀತಿ ಕಳ್ಕೊಬೇಡಿ. ನಾನು ನಿಜವಾಗ್ಲೂ ಹೇಳ್ತಾ ಇರೋದು, ಯಾಕಂದರೆ ಇದು ನನಗೆ ಒಳಗಡೆಯಿಂದ ಬಂದ್ಬಿಡುತ್ತೆ. ನನ್ನ ತಾಯಿ ಅಂದ ತಕ್ಷಣನೇ ಒಳಗಡೆಯಿಂದ ನಂಗೆ ಅಳು ಬಂದ್ಬಿಡುತ್ತೆ. ಸೊ ಗೊತ್ತಿಲ್ಲ, ಯಾಕಂದರೆ ಆ ಒಂದು ಸಾರಿ, ಅಂದರೆ ತಾಯಿ ಅಂದ ತಕ್ಷಣನೇ ಒಂದು ಒಳಗಡೆಯಿಂದ ಫೀಲ್ ಬಂದ್ಬಿಡುತ್ತೆ. ಸೊ ಅದು ನ್ಯಾಚುರಲ್, ಯಾಕಂದರೆ ಇದು ಪ್ರಕೃತಿಯಾಗಿ ನಮ್ಮ ಒಂದು ಕರ್ಣ ಸಂಬಂಧ. ತಾಯಿ ಇಲ್ಲ ಅಂತ ಅನ್ಕೋಬೋದು, ಬಟ್ ಏನಂದರೆ ಆ ಸಂಬಂಧ ಯಾವತ್ತೂ ಸಾಯಲ್ಲ ಅಲ್ವಾ? ನಾವಿರೋ ಗಂಟ ನಮ್ಮ ಜೀವಂತವಾಗಿದ್ದೇ ಇರುತ್ತೆ ಅದು. ನಾವು ಸತ್ತಾಗಲೇ ಅದು ಹೋಗೋದು. ಅಯ್ಯೋ, ನಾನು ಚಿಕ್ಕದ್ರಲ್ಲಿದ್ದಾಗ ನಮ್ಮ ತಾಯಿ ಇಲ್ಲ ಅಂತ ಆ ಒಂದು ಜೀವನನೇ ಕಲ್ಪನೆ ಮಾಡ್ಕೊಂಡಿಲ್ಲ. ಯಾವಾಗ ನಾನು ಮೈಸೂರು ಕಾಲ ಆಗ್ತದೆ ನಮ್ಮ ತಾಯಿನ ನೆಗ್ಲೆಕ್ಟ್ ಮಾಡ್ಬಿಟ್ಟೆ. ಯಾವಾಗಲೂ ಒಂದು ಸತಿ ಹೋಗಿ ನೋಡೋದು, 15 ದಿವ್ಸಕ್ಕೆ ಒಂದು ಸತಿ ಹೋಗಿ ನೋಡೋದು. ಅಯ್ಯೋ ಏನು ಮಾಡ್ತಾರೆ, ಅಯ್ಯೋ ಇರ್ತಾರೆ ಮನೇಲಿ ಅನ್ನೋ ಒಂದು ಬೇಜವಾಬ್ದಾರಿತನ ಇತ್ತು. ಅಂದರೆ ಇರುವಾಗ ನಿಜವಾಗ್ಲೂ ನಾವು ಪ್ರೀತಿ ಕೊಡಲಿಲ್ಲ. ನಾನು ಅಲ್ಲಿ ಅವರು ಒಂದಿನ ಉಳ್ಕೊ ಅಂತ ಹೇಳಿದ್ರು ಉಳ್ಕೋತಿರಲಿಲ್ಲ. ನನ್ನ ಪಾಂಡವಪುರದಲ್ಲಿ ಒಂದಿನ ಉಳ್ಕೊಳ್ಳೋ, ಇಲ್ಲಿ ಇವತ್ತು ಏನಾದರೂ ಮಾಡಿ ತಿನ್ಸ್ಬಿಟ್ಟು ಕಳಿಸ್ತೀನಿ ಉಳ್ಕೊ ಅಂತ ಹೇಳಿದ್ರು, ನಾನು ಉಳಿಯಲ್ಲ.
ಬಟ್ ಮೇಲಿಂದ ನನಗೆ ವಿಶ್ ಮಾಡ್ತಿರ್ತಾರೆ ಚೆನ್ನಾಗಿರು ಅಂತ ಯಾವಾಗಲೂ. ಯಾಕಂದರೆ ನನಗೆ ನಮ್ಮಮ್ಮನ ಕಡೆ, ನಮ್ಮಮ್ಮ ನನಗೆ ತುಂಬ ಇಷ್ಟಪಡ್ತಿದ್ರು. ನಾನೇನೇ ನೆಗ್ಲಿಜೆನ್ಸಿ. ಅವ್ರು ಹೋದ್ಮೇಲೆ ಗೊತ್ತಾಗಿದ್ದು ಅವ್ರ ಪ್ರೀತಿ ಏನು. ಯಾಕೆಂದರೆ ತಾಯಿ ಪ್ರೀತಿ ಬೇಕೇ ಬೇಕು. ಅದೇ ಹೆಣ್ಮಕ್ಳಿಗೆ ಮಾತ್ರ ಪಕ್ಕ ಇರಲೇಬೇಕು. ನಾವು ನಮ್ಮ ಕಷ್ಟ ಯಾರ ಹತ್ರ ಹೇಳೋದು? ಬರ್ತಡೇ ಇವತ್ತು, ಅಳೋದಲ್ಲ, ಅಳಲ್ಲ. ನಮ್ಮ ಕಷ್ಟ ಯಾರ ಹತ್ರನೂ ಹೇಳೋಕ್ಕಾಗಲ್ಲ. ಸೊ ಬನ್ನಿ, ಬರ್ತಡೇ ಇದಕ್ಕೆ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ಸ್ನಾನ ಮಾಡ್ಕೊಂಡು ಬರ್ತೀನಿ. ಹಂಗೆ ಯಾವ ಥರ ಡ್ರೆಸ್ ಹಾಕ್ತೀನಿ, ಯಾವ ಡ್ರೆಸ್ ಹಾಕಿ ಹೋಗ್ತೀನಿ ನಿನ್ನೆ ತಾನೇ ನೋಡಿದ್ದೀರಾ ಅಲ್ವಾ? ಸೊ ಆ ಡ್ರೆಸ್ಸಲ್ಲಿ ಇದು ಮಾಡ್ತೀನಿ. ನಮ್ಮ ಯಜಮಾನ್ರು ಬಂದರೆ ಬರಲಿ, ಬರದೇ ಹೋದರೆ ನಾನು ಒಬ್ಬಳೇ ಹೋಗ್ತೀನಿ. ನನ್ನ ಫ್ರೆಂಡ್ ಬರ್ತಿದ್ದಾಳೆ, ನನ್ನ ಫ್ರೆಂಡ್ ನಾನು ಹೋಗ್ತೀವಿ ದೇವಸ್ಥಾನಕ್ಕೆ. ಬನ್ನಿ. ತಲೆ ಇನ್ನೂ ಒಣಗಿಲ್ಲ, ಎಣ್ಣೆ ಹಾಕಿ ಸ್ನಾನ ಮಾಡಿದ್ದೀನಿ. ಸೊ ನೋಡಿ, ಡ್ರೆಸ್ ನೆನ್ನೆ ತೊಗೊಂಡಿದ್ದು ಹೇಗಿದೆ ಅಂತ. ಸೊ ನಾನಿವತ್ತು ಬಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾನು ಹೋಗ್ತಾ ಇರೋ ದೇವಸ್ಥಾನ ನಿಮ್ಗೆ ಅಲ್ಲಿ ಹೋದ್ಮೇಲೆ ತಿಳಿಸ್ತೀನಿ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ. ಸೊ ನನ್ನ ಬರ್ತಡೇಗೆ ವಿಶ್ ಮಾಡ್ತಾ ಇರೋರು ಎಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ಇವತ್ತು ಯಾರು ಬರ್ತಡೇ ಮಾಡ್ತಾರೆ ಅವ್ರಿಗೂ ನಿಮ್ಮ ಕಡೆಯಿಂದ ವಿಶಸ್, ನನ್ನ ಕಡೆಯಿಂದ ವಿಶಸ್. ಇವತ್ತು ಬಂದ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ ರೆಡಿ ಆಗಿಬಿಟ್ಟು. ನೋಡಿ ಯಾವ ಥರ ಇದೆ ಏನು ಎತ್ತ ಅಂತ. ವಾಚ್ ಹಾಕ್ಕೊಂಡಿದ್ದೀನಿ. ಬಳೆ ತೊಟ್ಟಿಲ್ಲ, ಬಳೆ ತೊಟ್ಟಿಲ್ಲ, ಸಾಕ? ಬಳೆ ಬಳೆ ತೊಡ್ತೀನಿ. ಬಳೆ ಏನು ಅಂತಂದರೆ ನನಗೆ ಜಾಸ್ತಿ ಬಳೆ ತೊಟ್ಟರೆ ಕೈ ಒಂಥರ ತೂಕ ಆದಂಗೆ ಅನಿಸುತ್ತೆ, ಅದಕ್ಕೋಸ್ಕರ ಬಳೆ ತೊಡಲ್ಲ ಅಷ್ಟೇ. ಓಕೆನಾ? ಬನ್ನಿ ಬನ್ನಿ ಬನ್ನಿ, ಬೇಗ ಹೋಗೋಣ, ಟೈಮ್ ಆಗುತ್ತೆ. ರೂಬಿ ಬೇರೆ ಇದ್ದಾಳೆ. ರೂಬಿ ನೋಡಿ, ಹಾಯ್ ಮಾಡಿ ರೂಬಿ, ಹಾಯ್ ಮಾಡಿ. ನನ್ನ ಫಸ್ಟ್ ವಿಶಸ್ ರೂಬಿನೇ ನಿನ್ನೆ. ಹೇಗೆ ಕಾಣಿಸ್ತಾ ಇದ್ದೀನಿ ಏನು ಕಮೆಂಟಲ್ಲಿ ಹಾಕಿ ಎಲ್ರಿಗೂ. ಬನ್ನಿ, ಜಲ್ದಿ ಹೋಗಬೇಕು ದೇವಸ್ಥಾನಕ್ಕೆ. ಬಾಯ್ ಬಾಯ್, ಅಲ್ಲಿ ಬನ್ನಿ, ಸಿಗ್ತೀನಿ. ಅಂತೂ ಇಂತೂ ನಾನು ಬಂದ್ಬಿಟ್ಟು ಬಂದಿದ್ದು ನಂಜನಗೂಡಿಗೆ. ನೋಡಿ, ಕಪಿಲಾ ನದಿ ಹರಿಯುತ್ತೆ. ಸೊ ನಂಜನಗೂಡಿಗೆ ಬಂದಿದ್ದೀನಿ. ನಿಮಗೆಲ್ರಿಗೂ ಗೊತ್ತು, <laughs> ನಂಜನಗೂಡಿಗೆ ಬಂದಮೇಲೆ ಅಲ್ಲಿ ನದಿಗಿಲ್ಲಿ ನಾವು ಪೂಜೆ ಮಾಡಿಕೊಂಡು ಆನಂತರ ನಾವು ದೇವ್ರ ದರ್ಶನ ಮಾಡಬೇಕು. ಸೊ ಎಲ್ಲರೂ ಬನ್ನಿ. ನನ್ನ ಒಂದು ಬರ್ತಡೇಗೆ ವಿಶ್ ಮಾಡ್ತಾ ಇರುವಂಥ ಎಲ್ಲರಿಗೂ ಧನ್ಯವಾದಗಳು. Thanks, thanks. ತುಂಬ ಜನ ವಿಶ್ ಮಾಡ್ತಾನೆ ಇದ್ದೀರಾ, ಪದೇ ಪದೇ ವಿಶ್ ಮಾಡ್ತಾನೆ ಇರೋರಿಗೆಲ್ಲರಿಗೂ ಖುಷಿ ಅನಿಸುತ್ತೆ ಮನಸ್ಸಿಗೆ. ನಾನು ಬೆಳಗ್ಗೆ ಒಂದು ಸ್ವಲ್ಪ ಡಿಸ್ಟರ್ಬ್ ಆಗಿಬಿಟ್ಟಿದೆ. ಸೊ ಬೇಜಾರು ಮಾಡ್ಕೋಬೇಡಿ, <laughs> ನಾನು ಹಿಂಗೇನೆ ಯಾವಾಗಲೂ ಗಡ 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 ಅಂತ ಏನೇನೋ ಮಾತಾಡ್ತಾ ಇರ್ತೀನಿ, ಬೇಜಾರಾಗಬೇಡಿ. ಒಳೆ ಯಾವ ದೇವಸ್ಥಾನಕ್ಕೆ ಬಂದರೆ ಗೊತ್ತಾಗೋಯ್ತಾ ಎಲ್ಲರಿಗೂ? ನೋಡಿ ಯಾವ ದೇವಸ್ಥಾನ ಅಂತ, ನಂಜನಗೂಡಿನ ನಂಜುಂಡೇಶ್ವರ. ಎಲ್ಲ ಕೈ ಮುಗ್ಗಿರಿ ನಂಜುಂಡೇಶ್ವರನಿಗೆ, ಒಳ್ಳೇದಾಗಲಿ. ಬಂದ್ಮೇಲೆ ತಾನೇ ಇದು ಮಾಡೋದು,
ಏನ್ ಮಾಡೋದು?
ಧೂಪ ಹಾಕೋದು. ಬರ್ತಾ ಇದ್ರೆ ಎಷ್ಟು ಒಂಥರ ನೆಮ್ಮದಿ. ನಂಜುಂಡೇಶ್ವರ ನಮ್ಮಪ್ಪ. ತಂದೆ ತಾಯಿ ಇಲ್ದ ನಾನೇನು ಮಾಡಿದೆ, ನನಗೆ ಎಷ್ಟು ಜನ ಈ ದೇವಸ್ಥಾನದಲ್ಲಿ ಸಿಕ್ಕಿದ್ರು ವಯಸ್ಸಾಗಿರೋರು, ಅವ್ರ ಹತ್ರಕ್ಕೇ ಕಾಲಿಗೆ ನಮಸ್ಕಾರ ಮಾಡಿಬಿಟ್ಟು ಆಶೀರ್ವಾದ ತಗೊಂಡೆ. ಅದರಲ್ಲಂತೂ ಒಬ್ಬ ಅಜ್ಜಿ ನನ್ನನ್ನು ತಪ್ಕೊಂಡು ಮುದ್ದಾಡಿ, ಅಯ್ಯೋ ನನ್ನ ಬಿಡಲೇ ಇಲ್ಲ. ನನಗಂತೂ ತುಂಬ ಖುಷಿ ಅನಿಸುತ್ತೆ ಈ ವಿಡಿಯೋ ಪದೇ ಪದೇ ನೋಡ್ಬೇಕು ನೋಡ್ಬೇಕು ಅನಿಸುತ್ತೆ. ಸೊ ಆ ಅಜ್ಜಿ ಅಂತೂ ನನಗೆ ಕಿಸ್ಸೆಲ್ಲ ಕೊಟ್ಬಿಟ್ಟು ಆಶೀರ್ವಾದ ಮಾಡ್ತಾಯಿದ್ರು ಮಾತ್ರ. ಮತ್ತು ಒಳ್ಳೆ ಮನಸ್ಸಿಂದ ಆಶೀರ್ವಾದ ಮಾಡೋರು. ಮತ್ತು ನಮ್ಮನ್ನು ಅವರು, ಅವ್ರಿಗೆ ಕಣ್ಣು ಕಾಣಿಸ್ತಾ ಇಲ್ಲ, ಆ್ಯಕ್ಚುಲಿ ಅವ್ರಿಗೆ ಕಣ್ಣು ಕಾಣಿಸ್ತಾ ಇಲ್ಲ. ಅವ್ರು ನನ್ನ ತುಂಬ ಒಂಥರ ಪ್ರೀತಿಯಿಂದ ತಬ್ಬಿ ಮುದ್ದಾಡ್ಬಿಟ್ರು ನನ್ನನ್ನು. ನನಗೆ ಖುಷಿ ಅನಿಸುತ್ತೆ. ಬಟ್ ಏನೋ ಅವ್ರಿಗೆ ಒಂಥರ ಮೊಮ್ಮಗಳ ಥರ ಫೀಲ್ ಆಯಿತೋ ಏನು ಕತೆನೋ ಗೊತ್ತಿಲ್ಲ. ಬಟ್ ನನಗೂ ಅವರ ಅಜ್ಜಿ ಥರ ಫೀಲ್ ಆಯಿತು. ಸೊ ಹಾಗೆಯೇ ಅಯ್ಯೋ ನನ್ನ ಬಿಡ್ರಿ ಅಂದರೂ ಬಿಡ್ತಾಯಿಲ್ಲ. ಸೊ ನನ್ನ ಖುಷಿ ಏನೋ ಒಂಥರ, ನನಗೊಂಥರ ಸಮಾಧಾನ. ಯಾಕೆಂದರೆ ಆಶೀರ್ವಾದ ತಗೋಬೇಕು, ಯಾರೂ ಇಲ್ಲ. ಸೊ ನಮಗೆ ಯಾರು ಸಿಗ್ತಾರೆ ಅವ್ರ ಕಡೆಯಿಂದನೇ ಆಶೀರ್ವಾದ ತಗೋಬೇಕು. ಅಂಥವ್ರ ಆಶೀರ್ವಾದ ನಮ್ಗೆ ಯಾವಾಗಲೂ ಇದ್ದರೆ ಸದಾ ನಾವು ಮುಂದಕ್ಕೆ ಏನಾದರೂ ಬರ್ತೀವಿ ಅನ್ನೋ ಒಂದು ಇದಿರುತ್ತೆ ಅಲ್ವಾ.
ಅದನ್ನು ಒಂದೇ ತೋಕ ಹಾಕ್ತೀವಿ.
ಖುಷಿ ಆಯ್ತದೆ. ನಂತರ ಬಂದು ಧೂಪ ಹಾಕ್ಬಿಟ್ಟು ಮನೆ ಕಡೆ ಹೊರಟೆ.
ಹಾಂ.
ಇವತ್ತಿನ ವ್ಲಾಗು ಇಷ್ಟೇ. ಇದರಲ್ಲಿ ಏನೇ ಇದ್ರೂ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಮತ್ತು ನನ್ನ ಒಂದು ಇವತ್ತಿನ ಒಂದು ಬೆಳಗ್ಗೆಯ ಒಂದು ವ್ಲಾಗ್ ಇದು. ಇವತ್ತು ಸಂಜೆ ನಾನು ಎಷ್ಟು ಜನಕ್ಕೆ ಎಲ್ಲೆಲ್ಲಿ ಪಾರ್ಟಿಗೆ ಹೋಗ್ತೀನಿ ಮತ್ತು ಎಷ್ಟು ಜನ ನನ್ನ ಜೊತೆ ಕೇಕ್ ಕಟ್ ಮಾಡಿಸ್ತಾರೆ ಅದರದ್ದೆಲ್ಲನೂ ನಾಳೆ ವಿಡಿಯೋದಲ್ಲಿ ಹಾಕ್ತೀನಿ. ಮಿಸ್ ಮಾಡದೆ ನೋಡಿ, ನನ್ನನ್ನು ಸಪೋರ್ಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿಯ ರಶ್ಮಿಕಾ ಯಾವಾಗಲೂ ನಿಮ್ಮ ಜೊತೆ ಇರ್ತಾರೆ. ಸೊ ಈ ವಿಡಿಯೋ ಆದಷ್ಟು ಜನಕ್ಕೆ ರೀಚ್ ಆಗಲಿ ಅನ್ನೋದು ನನ್ನ ಒಂದು ಆಸೆ. ಸೊ ನಾನು ಯೂಟ್ಯೂಬಲ್ಲಿ ಏನಾದರೂ ಒಂದು ಮಾಡಬೇಕು ಅನ್ನೋದು ನನ್ನ ಗುರಿ. ಬಟ್ ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದು ಒಂದೇ ಮಾತು, ಯಾಕಂತ ಹೇಳಿದ್ರೆ ಆ ಒಂದು ಸೌಜನ್ಯಂಗೆ ನ್ಯಾಯ ಸಿಗಬೇಕು. ಇದರ ಜೊತೆಗೆ ಬಂದುಬಿಟ್ಟು ಸೌಜನ್ಯಂಗಾದ ಪರಿಸ್ಥಿತಿ ಬೇರೆ ಹೆಣ್ಮಕ್ಳಿಗೆ ಯಾರಿಗೂ ಆಗಬಾರ್ದು. ಆ ಥರ ಗಂಡಿನ ಮನಸ್ಸಲ್ಲಿ ಆ ಥರ ಒಂದು ಕಾಮದ್ರೇಹ ಕೊಟ್ಟು ವಿಚಿತ್ರವಾಗಿ ಒಂದು ವರ್ತಿಸುವಂಥದ್ದು ಬುದ್ಧಿ ಕಡಿಮೆ ಆಗಲಿ ಅಂತ ನಾನು ದೇವರಲ್ಲಿ ಕೇಳಿಕೊಂಡೆ. ಸೊ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you, thank you so much.